ನಿಮಗೆ ಕುಟುಂಬ ಇಲ್ಲ, ಸಂಸಾರ ಇಲ್ಲ, ಆದರೆ ನಿಮ್ಮ ಜೀವನ ಶೈಲಿ ವಿಲಾಸಿಯಾಗಿದೆ, ನಿಮ್ಮ ಸಂಭ್ರಮದ ಜೀವನ ಜೀವನ ಶೈಲಿಯಾಗಿದೆ. ಇವತ್ತು ಇಂಥ ಬಡ ದೇಶಕ್ಕೆ ಇಂಥ ದುಬಾರಿ ಪ್ರಧಾನಮಂತ್ರಿ ನಮಗೆ ಬೇಕಾಗಿತ್ತ? ಇವತ್ತು ಯಾರ ದುಡ್ಡನ್ನು ಖರ್ಚು ಮಾಡ್ತಾ ಇದ್ದೀರಿ? ಪ್ರಧಾನಮಂತ್ರಿ ಮೋದಿಯವರು ಪಾರ್ಲಿಮೆಂಟ್ ಹೌಸ್ ಕಟ್ಟಿದ್ರು ನಮ್ಮ ದೇಶದಲ್ಲಿ, ದೆಹಲಿಯಲ್ಲಿ. ಪಾರ್ಲಿಮೆಂಟ್ ಹೌಸ್ ಇನ್ನೂ ಗಟ್ಟಿಯಾಗಿದೆ, ಸುಂದರವಾಗಿದೆ, ಭವ್ಯವಾಗಿದೆ. ಅದಕ್ಕೆ ಐನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು. ಇದು ಬೇಕಾಗಿತ್ತ? ಅದೇ ತರ ಇವತ್ತು ಅವ್ರಿಗೆ ಓಡಾಡೋದಕ್ಕೆ ವಿಮಾನಗಳನ್ನು ಖರೀದಿ ಮಾಡಿದ್ರು. ಹದಿನೇಳು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ವಿಮಾನಗಳನ್ನು ಖರೀದಿ ಮಾಡಿದ್ರು. ಯಾಕೆ ಈ ಬಡ ದೇಶದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ದುಡ್ಡು ಖರ್ಚು ಮಾಡಿ ವಿಮಾನ ಖರೀದಿ ಮಾಡುವಂತ ಅವಶ್ಯಕತೆ ಇತ್ತ? ಆಮೇಲೆ ಅವರು ಮತ್ತೆ ಆರು ಕಾರ್ಗಳನ್ನು ಖರೀದಿ ಮಾಡಿದ್ರು, ಹೊಸ ಆರು ಕಾರ್ಗಳು. ಎಪ್ಪತ್ತೆರಡು ಕೋಟಿ ರೂಪಾಯಿ ಖರ್ಚಾಯಿತು. ಯಾಕೆ ನೆಹರು ಅವರು ದೇಶದಲ್ಲಿ ಹದಿನೆಂಟು ವರ್ಷ ಆಳ್ವಿಕೆ ಮಾಡಿಲ್ಲ? ಇಂದಿರಾ ಗಾಂಧಿ ಅವರು ಮಾಡಿಲ್ವಾ? ಚೌಧರಿ ಚರಣ್ ಸಿಂಗ್ ಅವರು ಮಾಡಿಲ್ಲ, ಚಂದ್ರಶೇಖರ್ ಅವರು ಮಾಡಿಲ್ಲ, ಮನಮೋಹನ್ ಸಿಂಗ್ ಅವರು, ನರಸಿಂಹರಾವ್ ಅವರು, ಅನೇಕ ಜನ ಪ್ರಧಾನ ವಾಜಪೇಯಿ ಹಿಡ್ಕೊಂಡು ಎಲ್ಲರೂ ಪ್ರಧಾನಮಂತ್ರಿಗಳಾಗಿದ್ದರು. ಆದರೆ ಈ ದೇಶದ ಬಡ ಜನರಿಗೆ ಅವರು ಸಭ್ಯರಾಗಿ ನಡ್ಕೊಂಡ್ರು. ಅದೇ ಥರ ಇವತ್ತು ಈ ದೇಶದಲ್ಲಿ ಅನೇಕ ದುಂದು ವೆಚ್ಚಗಳನ್ನು ಮಾಡಿ ಈ ದೇಶವನ್ನು ದಿವಾಳಿ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಬಂಧುಗಳೇ, ಇವತ್ತು ನಾವು ದೇಶದ ಭವಿಷ್ಯವನ್ನು ಬರಬೇಕಾಗಿದೆ. ಈ ದೇಶದಲ್ಲಿ ಮುಂದೆ ಪ್ರಜಾಪ್ರಭುತ್ವ ಇರಬೇಕು, ಈ ದೇಶದಲ್ಲಿ ಸಂವಿಧಾನ ಇರಬೇಕು, ಈ ದೇಶದಲ್ಲಿ ಬಡವರಿಗೆ ನ್ಯಾಯ ಸಿಗಬೇಕು, ನಿರುದ್ಯೋಗಿಗಳಿಗೆ ಕೆಲಸ ಸಿಗಬೇಕು, ಇಂಥ ಅನೇಕ ಮಹತ್ ಕಾರ್ಯಗಳನ್ನು ಮಾಡುವಂಥ.